ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಶಾಲೆಯಲ್ಲಿ ರಟ್ಟಿನಿಂದ ಅರಳಿದ ಬೃಹತ್ ಗಾತ್ರದ ಮೈಸೂರು ಅರಮನೆ. ನಾಡಿನಾದ್ಯಂತ ಅತ್ಯಂತ ಅದ್ದೂರಿಯಾಗಿ ದಸರಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಶಾಲೆಯಲ್ಲಿ ಕೂಡ ರಟ್ಟಿನಿಂದ ಅರಳಿದ ಬೃಹತ್ ಗಾತ್ರದ ಮೈಸೂರು ಅರಮನೆ ಹಾಗೂ ಗೊಂಬೆ ಪೂಜೆ ಮಾಡುವ ಮೂಲಕ ಸಂಭ್ರಮದ ದಸರಾ ಹಬ್ಬವನ್ನು ಆಚರಣೆ ಮಾಡಲಾಯಿತು. ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಶಾಲೆಯ ಪ್ರಧಾನಾಚಾರ್ಯರಾದ ಉಮಾ ಎಸ್ ಪಾಟೀಲ್ ಮಾತಾಜಿ, ಅದೇ ರೀತಿ ಶಾಲೆಯ ಚಿತ್ರಕಲಾ ಶಿಕ್ಷಕರಾದ ಬಸವರಾಜ್ ಸಿಎಸ್ ಅವರು ಮೈಸೂರು ಅರಮನೆಯನ್ನ ರಟ್ಟಿನಿಂದ ನಿರ್ಮಿಸಿದ್ದು, ದುರ್ಗಾದೇವಿ ಭಾವಚಿತ್ರ ರಚಿಸಿದ್ದಾರೆ. ಮೈಸೂರು ದಸರಾದ ಆಚರಣೆ ಮತ್ತು ಮೈಸೂರು ಅರಮನೆಯನ್ನ ರಟ್ಟಿನಲ್ಲಿ ನಿರ್ಮಿಸಿ ಅಂದವಾದ ಪೇಂಟಿಂಗ್ ಮಾಡುವ ಮೂಲಕ ನೋಡುಗರ ಕಣ್ಮನ ಸೆಳೆಯುವಂತೆ ಮಾಡಿದ್ದಾರೆ. ಅಲ್ಲದೆ ನಗರದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಸಭಾಂಗಣದಲ್ಲಿ ಹರೀಶ್ ಗುರೂಜಿಯವರು ಗೊಂಬೆ ದಸರಾ ಪೂಜೆ ಮಾಡಿ ಮಹತ್ವವನ್ನ ಮಕ್ಕಳಿಗೆ ಹೇಳಿದರೆ, ಚಂದ್ರಕಲಾ ಮಾತಾಜಿಯವರು ಶ್ರೀರಾಮನು ರಾವಣನನ್ನ ಸಂಹರಿಸಿದ ದಿನವೂ ಇದೆ, ಅದೇ ರೀತಿ ಮಹಿಷಾಸುರನನ್ನ ದುರ್ಗಾದೇವಿಯನ್ನ ಸಂಹರಿಸಿದ ದಿನವನ್ನಾಗಿ ಈ ಹಬ್ಬವನ್ನ ಆಚರಿಸಲಾಗುತ್ತದೆ. ಹೀಗಾಗಿ ದಸರಾ ಹಬ್ಬವು ಸತ್ಯ, ಧೈರ್ಯ ಮತ್ತು ಸದ್ಗುಣಗಳ ವಿಜಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಎಂದು ಹಬ್ಬದ ಮಹತ್ವವನ್ನು ತಿಳಿಸಿದರು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಶಾಲೆಯ ತಬಲಾ ಗುರುಜಿ ಯಮನಪ್ಪ ಜಾಲ್ಕರ್ ತಬಲಾ ಸಾಥ್ ಮಾಡಿದರು. ನಂತರ ನೃತ್ಯದ ಮೂಲಕ ಮಕ್ಕಳು ಹಬ್ಬದ ಮಹತ್ವವನ್ನ ತೋರಿಸಿದರು. ಭಕ್ತಿ ಮತ್ತು ಸಂಪ್ರದಾಯವನ್ನ ಪ್ರತಿಬಿಂಬಿಸುವ ಪ್ರಾರ್ಥನೆ ಮಾಡುವ ಮೂಲಕ ಸಂಭ್ರಮಿಸಿದರು.